ವೀಕ್ಷಕರೇ ನಮಸ್ಕಾರ ಹಾಗೂ ಸ್ವಾಗತ. ಅನಿವಾರ್ಯ ಕಾರಣಗಳಿಂದ ನಿಮ್ಮ ಮುಂದೆ ಬಹಳ ದಿನ ನಂತರ ಬರ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಎಂದಿನಂತೆ ನಿಮ್ಮ ಸಹಕಾರ ಇರಲಿ ಅಂತ ಕೇಳ್ಕೊಳ್ತಾ ಇಂದಿನ ವಿಡಿಯೋ ನೋಡೋದಕ್ಕೆ ಹೋಗೋಣ. ದಯವಿಟ್ಟು ವಿಡಿಯೋವನ್ನು ಕೊನೆ ತನಕ ನೋಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಇವತ್ತು ನೀವು ನೋಡ್ತಾ ಇರೋದು ಸೊರಬ ತಾಲೂಕಿನ ಬಳ್ಳಿಗಾವಿಯಲ್ಲಿರುವ kedareswara ದೇವಾಲಯ. ಈ ಗ್ರಾಮಕ್ಕೆ ಮೊದಲು ಬಲಿಗ್ರಾಮ ಅಂತಾನೂ ಹೇಳ್ತಿದ್ರಂತೆ. ಒಂದು ಕಾಲದಲ್ಲಿ ವಿದ್ಯಾಭ್ಯಾಸದ ಕೇಂದ್ರವಾಗಿ ಹಾಗೂ ದಕ್ಷಿಣ ಕೇದಾರ ಎಂದೇ ಪ್ರಸಿದ್ಧಿಯಾಗಿತ್ತು ಅಂತ ಹೇಳ್ತಾರೆ. ಇಲ್ಲಿರುವ kedareswara ದೇವಾಲಯ ಕಲ್ಯಾಣ ಚಾಲುಕ್ಯರ ವಾಸ್ತುಶಿಲ್ಪ ಶೈಲಿಗೆ ಒಂದು ಅತ್ಯುತ್ತಮ ಉದಾಹರಣೆ. ಈ ದೇವಾಲಯದ ಕಂಬಗಳು ಲೇತ್ ಮಷಿನ್ನಲ್ಲಿ ಕಡೆದು ಮಾಡದ ಹಾಗಿದೆ. ಇದರ ಮೇಲ್ಮೈ ಬಿದ್ದ ಬೆಳಕು ಪ್ರತಿಫಲನ ಹೊಂದುವಷ್ಟು ನುಣುಪಾಗಿದೆ. ಇಲ್ಲಿಯ ವಾಸ್ತುಶಿಲ್ಪ hoysala ಮತ್ತು ಚಾಲುಕ್ಯ ಶೈಲಿಗಳ ಮಿಶ್ರಣವನ್ನು ಹೊಂದಿದ್ದು, ಪ್ರಮುಖವಾಗಿ ತ್ರಿಕುಟಾಚಲ ಅಂತ ಅಥವಾ ಮೂರು ಗರ್ಭಗುಡಿಗಳ ಶೈಲಿಯಲ್ಲಿದೆ. ಬಳ್ಳಿಗಾವಿಯ ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಲ್ಲಿ ಬನವಾಸಿ ಹನ್ನೆರಡು ಸಾವಿರ ಪ್ರಾಂತ್ಯದ ರಾಜನ ರಾಜಧಾನಿಯಾಗಿತ್ತು. ಈ ದೇವಾಲಯವನ್ನು ಸುಮಾರು ಕ್ರಿಸ್ತ ಶಕ ಸಾವಿರದ ಅರವತ್ತರಲ್ಲಿ ಕಲ್ಯಾಣ ಚಾಲುಕ್ಯರ ಆಳ್ವಿಕೆಯಲ್ಲಿ ನಿರ್ಮಿಸಲಾಯಿತು ಅಂತ ಇತಿಹಾಸಕಾರರು ಹೇಳ್ತಾರೆ. ಈ ದೇವಾಲಯ ಪ್ರಸಿದ್ಧ ಕೋಡಿ ಮಠಕ್ಕೆ ಸೇರಿದ್ದಾಗಿತ್ತು ಅಂತ ಪ್ರತೀತಿ ಇದೆ. ಅಷ್ಟೇ ಅಲ್ಲದೆ ಇದು ಕಾಳಾಮುಖ ಶೈವ ಪಂಥದ ಶಕ್ತಿ ಕೇಂದ್ರವಾಗಿತ್ತು. ಈ ಮಠ ಕೇವಲ ಧಾರ್ಮಿಕ ಕೇಂದ್ರವಾಗಿರದೆ ಅಕ್ಷರದಾಸೋಹ ಮತ್ತು ಅನ್ನದಾಸೋಹ ನಡೆಯುತ್ತಿದ್ದ ದೊಡ್ಡ ವಿದ್ಯಾಪೀಠ ಆಗಿತ್ತು ಅಂತ ಹೇಳ್ತಾರೆ. ಇಲ್ಲಿ ಮುಖ್ಯ ದೇವತೆಯಾಗಿ ಶಿವನಿದ್ದರೆ ಉಳಿದ ಎರಡು ಕಡೆಯಲ್ಲಿ ವಿಷ್ಣು ಮತ್ತು ಬ್ರಹ್ಮನ ವಿಗ್ರಹ ಇದೆ. ದೇವಾಲಯದ ಮುಂಭಾಗದಲ್ಲಿ ಅತ್ಯಂತ ಸುಂದರವಾದ ನಂದಿ ವಿಗ್ರಹ ಇದೆ. ಇಲ್ಲಿನ ಕಂಬಗಳನ್ನು ಮೇಲೆ ಕೆತ್ತಲಾಗಿರುವ ಸೂಕ್ಷ್ಮ ಕೆತ್ತನೆಗಳನ್ನ ನೋಡುಗರನ್ನ ಮಂತ್ರಮುಗ್ಧಗೊಳಿಸ್ತವೆ. ಈ ದೇವಸ್ಥಾನ ಪರಿಸರ ಶರಣರ ಕಾಯಕ ಭೂಮಿಯಾಗಿತ್ತು. ಹತ್ತಿರದ ಕುಡುತಡಿಯ ಅಕ್ಕಮಹಾದೇವಿ ಮತ್ತು ಬಳ್ಳಿಗಾವಿಯ ಅಲ್ಲಮ ಪ್ರಭುಗಳ ಜೀವನ ಚರಿತ್ರೆಗೆ ಈ ಪ್ರದೇಶ ಸಾಕ್ಷಿಯಾಗಿದೆ. ಇತಿಹಾಸಕಾರರ ಪ್ರಕಾರ ಬಳ್ಳಿಗಾವಿಯ ಶಿಲ್ಪಕಲೆಯು ನಂತರದ ದಿನಗಳಲ್ಲಿ hoysala ರು ನಿರ್ಮಿಸಿದಂಥ ಬೇಲೂರು ಮತ್ತು ಹಳೇಬೀಡು ದೇವಾಲಯಗಳ ವಾಸ್ತುಶಿಲ್ಪಕ್ಕೆ ಸ್ಫೂರ್ತಿಯಾಯಿತು ಅಂತ ಹೇಳ್ತಾರೆ.
ದೇವಾಲಯದ ಶಿಖರವು hoysala ಶೈಲಿಯ ಪ್ರಭಾವವನ್ನು ಹೊಂದಿದ್ದು ಕಲ್ಲಿನಲ್ಲಿ ಕೆತ್ತಲಾದ ಕಲಶ ಮತ್ತು ಸುಂದರ ಕೆತ್ತನೆಗಳಿಂದ ಕೂಡಿದೆ. ಈ ದೇವಸ್ಥಾನ ಮುಖ್ಯವಾಗಿ ದ್ರಾವಿಡ ಶೈಲಿಯ ಶಿಖರವನ್ನು ಹೊಂದಿದ್ದು ಗರ್ಭಗುಡಿಯಲ್ಲಿ ಶಿವಲಿಂಗವು ಅತ್ಯಂತ ಪೂಜ್ಯವಾಗಿದೆ. ಇಲ್ಲಿನ ವೈಶಿಷ್ಟ್ಯ ಅಂದರೆ ಇಲ್ಲಿ ನೆಲದಿಂದ ಉದ್ಭವಿಸುವಂತೆ ಕಾಣುವಂತಹ ಸ್ವಯಂಭೂ ಶಿವಲಿಂಗ ಇದೆ. ಇದನ್ನ ಪ್ರಕೃತಿಯೊಂದಿಗೆ ಶಿವನ ಸಂಬಂಧವನ್ನು ಸೂಚಿಸುವ ಸಂಕೇತ ಅಂತ ಭಾವಿಸಲಾಗ್ತದೆ. ಈ ದೇವಾಲಯದ ಒಂದು ವಿಶೇಷ ಅಂದರೆ ಚತುರ್ಮುಖ ಬ್ರಹ್ಮನ ವಿಗ್ರಹ. ಇದು ಕಲ್ಯಾಣ ಚಾಲುಕ್ಯರ ಶಿಲ್ಪಕಲೆಗೆ ಒಂದು ಅಪರೂಪದ ಉದಾಹರಣೆ.
Belligaviಯನ್ನು ಶಾಸನಗಳ ವಸ್ತು ಸಂಗ್ರಹಾಲಯ ಅಂತಲೇ ಕರೀಬಹುದು. ಇಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಪ್ರಮುಖ ಶಾಸನಗಳು ದೊರೆತಿವೆ. ಇವುಗಳಲ್ಲಿ ಚಾಲುಕ್ಯ ವಿಕ್ರಮಾದಿತ್ಯನ hoysala ವಿಷ್ಣುವರ್ಧನ ಹಾಗೂ ಕಳಚೂರಿ ಅರಸರ ಕಾಲದ ಉಲ್ಲೇಖಗಳಿವೆ. ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಲೇಬೇಡಿ. ನಮಸ್ಕಾರ. ಇನ್ನೊಂದು ವಿಡಿಯೋ ಜೊತೆಗೆ ನಿಮಗೆ ಬರ್ತೀನಿ. ಧನ್ಯವಾದ.